Bhojegowda.
ಅವಕಾಶಕ್ಕಾಗಿ ಧನ್ಯವಾದಗಳು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ತೀರ್ಥಹಳ್ಳಿ, ಮೂಡಿಗೆರೆ, ಚಿಕ್ಕಮಗಳೂರು ಎಲ್ಲ ತಾಲೂಕನ್ನು ಸೇರಿ ಹಾಗೂ ರಾಜ್ಯದ ಇತರೆಡೆ ಬೆಳೆ ವಿಮೆ ನೋಂದಣಿ ಮಾಡಿಸುವಾಗ ಹಲವು ರೀತಿಯ ಸಮಸ್ಯೆಗಳು ಕಾಣಸಿಗುತ್ತಿದ್ದು, ಈ ನಿಮಿತ್ತದಿಂದ ಕೆಲವು ರೈತರ ಬೆಳೆ ವಿಮೆ ಕಟ್ಟುವಾಗ ಬೆಳೆ ವಿಸ್ತೀರ್ಣವೇ ವ್ಯತ್ಯಾಸ ಆಗಿವೆ ಹಾಗೂ ಅಡಿಕೆ, ಕಾಫಿ, ಕಾಳುಮೆಣಸು ಇನ್ಸೂರೆನ್ಸ್ ಮಾಡೋಕ್ಕೆ ಆಗದೆ ರೈತರಿಗೆ ತೀರಾ ಸಮಸ್ಯೆ ಎದುರಾಗಿದೆ. ಹದಿನೇಳು ಗುಂಟೆ ಪಹಣಿದ್ದು ಸಿಸ್ಟಮ್ನಲ್ಲಿ ಎಂಟು ಗುಂಟೆ ಬೆಳೆ ವಿಮೆ ನೋಂದಣಿ ಮಾಡಬಹುದು ಎಂದು ತೋರಿಸುವುದರಿಂದ ರೈತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಕಳೆದ ಬಾರಿ ಬೆಳೆ ಸರ್ವೆಯನ್ನು ಸರಿಯಾಗಿ ಮಾಡಿದ್ದರೂ ಪ್ರಸ್ತುತ ಬೆಳೆ ವಿಮೆ ಮಾಡಿಸುವಾಗ ಅಡಿಕೆ, ಕಾಫಿ ಇದ್ದ ಸರ್ವೆ ನಂಬರ್ಗಳ ವಿಷಯವಾಗಿ ಸಿಸ್ಟಮ್ನಲ್ಲಿ ಅದಲು ಬದಲಾಗಿವೆ. ಕಳೆದ ವರ್ಷ ಜಮೀನು ಜಂಟಿ ಖಾತೆಯಲ್ಲಿದ್ದರೂ ಬೆಳೆ ವಿಮೆ ಮಾಡಿಸಬಹುದಾಗಿತ್ತು. ಆದರೆ ಈ ವರ್ಷ ಅದಕ್ಕೆ ಎಲ್ಲ ಸದಸ್ಯರ I D ಇಲ್ಲ, ಹಾಗಾಗಿ ನೋಂದಣಿ ಆಗ್ತಾ ಇಲ್ಲ ಅನ್ನುವ ಕಂಪ್ಲೇಂಟ್ ಎದುರಾಗಿದೆ. ಆದ್ದರಿಂದ ಅದರಂತೆ ಕಳೆದ ವರ್ಷ ಬೆಳೆ ಸರ್ವೆಯಲ್ಲಾದ ಲೋಪಗಳನ್ನು ಬ್ರಾಕೆಟ್ ಪಿ ಆರ್ ಮತ್ತು ವಿ ಎಗಳು ಸರಿಪಡಿಸಲಾಗಿಲ್ಲ. ಇದರಿಂದಾಗಿ ಬೆಳೆ ವಿಮೆ ನೋಂದಣಿ ಆಗುತ್ತಾ ಇಲ್ಲ. ಅದರಂತೆ ಕಳೆದ ಬಾರಿ ಬೆಳೆ ಸರ್ವೆ ಆದ ಮೇಲೆ ಬದಲಾದ ಹಕ್ಕುದಾರಿಕೆಯಲ್ಲಿ ನಾವು ಪಾವತಿದಾರರು ಮತ್ತು ಬಾಧ್ಯಸ್ಥರಿಗೆ ಹೊಸ ಹಕ್ಕುದಾರರು ಫ್ರೂಟ್ I D, Aadhaar, ಪಹಣಿ ಸೀಡಿಂಗ್, ಎನ್ ಪಿ ಸಿ ಅಂದರೆ ನನಗೆ ಗೊತ್ತಿಲ್ಲ, ದಯಮಾಡಿ ಸಚಿವರು ಹೇಳ್ಬೇಕು. ಎಲ್ಲ ಆಗಿದ್ದರೂ ಬೆಳೆ ವಿಮೆ ನೋಂದಣಿಗೆ ಸಂರಕ್ಷಣೆ ವೆಬ್ಸೈಟ್ ಸಪ್ ಸಪೋರ್ಟ್ ಮಾಡುತ್ತಾ ಇರುವುದಿಲ್ಲ. ತಾಂತ್ರಿಕವಾಗಿ Aadhaar not valid, you cannot generate this application ಅಂತ ಕೆಲವು ರೈತರಿಗೆ ಸಿಸ್ಟಮ್ನಲ್ಲಿ ನೋಂದಣಿ ಆಗು ಆಗುತ್ತಿರುವುದಿಲ್ಲ. ಅದರಂತೆ no fruit details available for the district, taluk and gram panchayat U L B combination ಅಂತ ಕೆಲವು ಸರ್ವೆ ನಂಬರ್ಗಳು ಸರ್ವ ಬೆಳೆ ವಿಮೆಯಿಂದ ತಿರಸ್ಕೃತ ಆಗುತ್ತಿರುತ್ತವೆ. Error connecting to fruit server ಎಂದು ಕೆಲವು ರೈತರಿಗೆ ನೋಂದಣಿ ಸಮಸ್ಯೆ ಆಗುತ್ತಿರುವುದು ಕಂಡುಬರುತ್ತಿದೆ. ಬೆಳೆ ವಿಮೆ ನೋಂದಣಿಗೆ ಇನ್ನೂ ಕೇವಲ ನಾನು ಕೊಟ್ಟಾಗ ಒಂಬತ್ತು ದಿನ ಇತ್ತು, ಈಗ ಐದು ದಿನಕ್ಕೆ ಬಂದಿದೆ. ಸಮಯಾವಕಾಶ ಮಾ ಐದು ದಿನ ಸಮಯಾವಕಾಶ ಮಾತ್ರ ಇರುವುದರಿಂದ ತುರ್ತಾಗಿ ಸದರಿ ಸಮಸ್ಯೆಗಳನ್ನು ತ್ವರಿತಗತಿಯಲ್ಲಿ ಸರಿಪಡಿಸಿ ರೈತರ ಬೆಳೆ ವಿಮೆ ನೋಂದಣಿಗೆ ಅನುಕೂಲ ಮಾಡಿಕೊಡುವ ಸಂಬಂಧ ಮಾನ್ಯ ಕಂದಾಯ ಸಚಿವರ ಬಳಿ ಪ್ರಸ್ತಾಪ ಬಯಸ್ತೇನೆ.
ಸಚಿವರು.